ಹಾ.
ಮತ್ತ
ಇಲ್ಲ, ಇಲ್ಲಿ ಹಂತಿ ಹೊಡೆದವ್ರಿಗೆ ಗೊತ್ತಿರ್ಬೇಕು ಹಿಂದಕ್ಕ.
ಹಾ
ಹೌದ್ ಹೌದು.
ಹಂತಿ ಹೊಡೆದವ್ರಿಗೆ ಗೊತ್ತಿರ್ಬೇಕು ಇಲ್ಲಿ ಊರಾಗ.
ಹೌದಲ್ರಿ.
ಮೇಟಿ ಅನ್ನೋದು ಒಂದೇ ಇರ್ತದ, ಸುತ್ತ ಎತ್ಕೊಂಡು ತಿರುಗ್ತಾವ.
ಮೇಟಿ ಒಂದೇ ಇರ್ತದ. ಮಗನ್ 20 ದನಗಳಿಗೆ 100 ದನಗಳಿಗೆ ಒಂದೇ ಮೇಟಿ ಸಮಾಸ್ತದ.
ಮತ್ತೆ
ಹಂಗ್ರಿ?
ಹೌದಲ್ರಿ.
ಬರಬರ ಅದ,
ಹಾ.
ಏ ಮೇಟಿ ತಾಕತ್ ಹೆಚ್ಚು, ನೀವು 8 ಪದ ಹೆಚ್ಚು.
ಬರಬರ ಅದ.
ಏ ಒಂದೇ ಮೇಟಿನ ಮಾಸ್ತರ.
ಅದಕ್ಕ
ಏನೋ ಗಿಚ್ ಗಿಲ್ಗಿಲತ್ರಿ ನಿಮಗೆ.
ಅದು ಗಿಚ್ಚ ಗಿಲಿಗಿಲಿ ಹೊಲ್ ಬಿಡ್ರಿ, ಗಿಲಿಗಿಲಿ ಅಂತ ತೊಗೊಂಡು ಏನು ಮಾಡೋದು?
ಹೌದಲ್ರಿ.
ಇಂಥವ್ರು ಕೂಡ ಗಿಚ್ಚ ಗಿಲಿಗಿಲಿ ಮಾಡ್ಕೊಂತ ತಿರುಗಾಡಿದವ್ರು ನಮಗೆ ಹುಚ್ಚತ್ತಾರ ಅವ್ನು ನೋಡಿದವ್ರು.
ಹೌದ್ ಹೌದ್.
ಅಲ್ಲಿಂದ ನಮಗೂ ಬೇಷ ಕೈಯಾಗ ಹಿಡ್ಕೊಂಡು ತಿರುಗಾಡ್ತಾರ.
ಹೌದ್ ಹೌದ್.
ಹಂಗೇನು ಆಗ್ಬಾರ್ದು, ಯಾವುದೇ ಅಲ್ಲಿ ಅತಿ ಆಗ್ಬಾರ್ದ್ರಿ. ಅತಿ ಆಯ್ತಪ್ಪ ಅಂದ್ರೆ ಗತಿ ಕೆಡ್ತದ.
ಹೌದ್
ಅಟ್ಟೆ ಶಾರ್ಟ್ಕಟ್ನಾಗ ಇರ್ಬೇಕು ಯಾವ್ದಾದ್ರು.
ಹೌದ್ ಹೌದ್.
ಅದಕ್ಕೆ ಅಕ್ಕಿ ಹ್ಯಾಂಗೆ ಕುಣಿತಾಳಪ್ಪ ಅಂದ್ರೆ ನಾವು ಕುಣಿದೇವು ಅಂದ್ರೆ ಹಂಗೆ ಆಗಂಗಿಲ್ಲ.
ಹಾ, ನಡೆಯಂಗಿಲ್ಲ ಮಾಸ್ತರ.
ಅದಕ್ಕೆ ಶ್ರದ್ಧೆ ಆಧಾರ ಪ್ರಕಾರವಾಗಿ ಹೇಳನ್ರಿ.
ಹಾ.
ಈಗ ನಾ ಗುಜ್ಕೊಟ್ಟೆ ಹಂಗ ನಾ ಅದು ಹೇಳ್ತೀನಿ ಇದು ಹೇಳ್ತೀನಿ ಅಂತ ಹೇಳೋದಿಲ್ಲ.
ಹಾ.
ಆಧಾರ ಪ್ರಕಾರವಾಗಿ ಅಜಾತ ನವಲಗುಂದ ನಾಗಲಿಂಗ ಶರಣರಿಗೆ ಏನು ಮಾಡಿದ್ರತ್ತ, ಇಂಥವೇ ಒಂದು 5-6 8 ಗಂಟು ಬಿದ್ದು ಹೋದ್ರಿ.
ಹೌದ್.
ಗಂಟು ಬಿದ್ದು ಏನು ಮಾಡಿದ್ರ ಅವನಿಗೆ ಏನಾರ ಮಾಡಿ ಒಟ್ಟು ನಾಗಲಿಂಗನ ಶೀಲ ಹರಣ ಮಾಡ್ಬೇಕಂತ ತಿಳ್ಕೊಂಡು ಗಂಟು ಬಿದ್ರ ಅವರು.
ಹೌದ್ ಹೌದ್ ಹೌದ್.
ರೊಕ್ಕ ಕೊಟ್ರಪ್ಪ ಸೂಳಿಗೆ, ಕೈಲೇ ರೊಕ್ಕ ಕೊಟ್ರಕಿ. ಇಷ್ಟು ಟೈಮಿಗೆ ಅವನಿಗೆ ಕರ್ಕೊಂಡ್ ಬರ್ತೀವಿ ನಿನ್ನ ಮನೆಗೆ ಕರ್ಕೊಂಡು ಬರ್ತೀವಿ, ಅವನಿಗೆ ಏನಾರ ಮಾಡಿ ಒಟ್ಟು ಶೀಲ ಹಾಳು ಮಾಡಿಬಿಡ್ಬೇಕು ನೋಡಂದ್ರು.
ಹೌದ್ ಹೌದ್.
ಆಕೆ ಮೊದಲೇ ರೊಕ್ಕದ ಆಸೆಕ್ಕಾಗಿ ಕೂತರು ಸೂಳಿ ಈಕಿನಂಗ ರೊಕ್ಕದ ಆಸೆ ಕೂತಿದ್ರು.
ಹೌದ್ ಹೌದಲ್ರಿ. ಹಾ.
ಅವಾಗ ಆಕೆ ಏನಂದ್ರು, ಯಾಕಾಗಲ್ಲ ತೋರಿ ಬಾಬಾ, ರೊಕ್ಕ ತಗೊಂಡ್ಳು.
ಹಾ.
ಅಲ್ಲಿಂದ ಅವ್ರು ಒಂದು 4-5 ಮಂದಿ ಕೂಡಿ ಹೋಗಿ ನಾಗಲಿಂಗ ಶಿವಶರಣ ಕರ್ಕೊಂಡು ಬಂದರು.
ಹೌದ್ ಹೌದ್.
ಕರ್ಕೊಂಡು ಬಂದು ಇವ್ರು ಈಕಿನ ಸೂಳಿ ಮನ್ಯಾಗ ಹಾಕಿ, ಯಪ್ಪ ಒಂದು ಸ್ವಲ್ಪ ಹಿಂದೆ ಮಂದಿ ಅದಾರ ಅವ್ರಿಗೆ ಕರ್ಕೊಂಡ್ ಬರ್ತೀವಿ ತಿಳ್ಕೊಂಡು ಬಾಗ್ಲ ಕೊಂಡಿ ಹಾಕೊಂಡು ಓಡಿ ಹೋಗಿಬಿಟ್ರು ಸುಳಿ ಮಕ್ಕಳು.
ಹೌದ್ ಹೌದ್ ಹೌದ್.
ಚಾವಾಟ ಮಂದಿ, ಚಾವಾಟಗಿರಿ ಮಂದಿ ಓಡಿ ಹೋಗಿಬಿಟ್ರು. ಅಲ್ಲಿಂದ ಅವ ನಾಗಲಿಂಗ ಶರಣ ಕೊಂಡಿ ಹಾಕಿದ್ರು ನೋಡಿದ್ರು, ಜೊಗ್ಗಾಡ್ದ ಕೊಂಡಿ ಹಾಕಿದ್ರು ಹೊರಗಿಂದ. ಅಲ್ಲ ಇವ್ರು ಅವನು ಮೋಸ ಮಾಡಿದ್ರಲ್ಲ ಅಂದ ಅವನು. ಅಟ್ಟದೊಳಗೆ ಈಕಿಗೆ ರೊಕ್ಕ ಕೊಟ್ಟಿದ್ರಲ್ಲ ಸೂಳಿಗೆ, ಆಕೆ ಏನಲ್ಲಕತ್ತಳು, ಮನ್ಸಕ್ಕೆ ಬರೀ ಅಲ್ಲಕತ್ತಳು.
ಏನಲ್ಲಕತ್ರಿ?
ಹೌದ್ ಹೌದ್.
ನಾನೇನು ಕೂಡ ಕೂಡ್ಬೇಕಂತ ಆಸೆ ಆಗ್ಯದ, ಹ್ಯಾಂಗ ಮಾಡ್ಲಿ ಅಲ್ಲಕತ್ತಳು ಈಕಿ.
ಹೌದ್.
ನೋಡಮ್ಮ, ನಾ ಆ ಕೆಲಸಕ್ಕಾಗಿ ಬಂದವಲ್ಲ, ನನ್ನ ಬಲ್ಲಿ ನಡೆಯಂಗಿಲ್ಲ, ಬ್ಯಾಡ ಅದಕ್ಕೆ ಹೇಳ್ದವ.
ಹಾ.
ಹೇಳಿದ್ರು ಕೇಳಿಲ್ಲ.
ಹೌದ್ ಹೌದ್.
ಒತ್ತಾಯ ಮಾಡಿ ಈಕಿ ಏನು ಮಾಡಕತ್ರಿ, ಹೋಗಿ ನಿಜಗುಣ ಯಾರ ಮ್ಯಾಗ ನಾಗಲಿಂಗ ಶಿವಶರಣ ಮೈ ಮ್ಯಾಗ ಬೀಳಕ್ ಹೋದ್ರು.
ಹೌದ್.
ಹೋದ ಕೂಡಲೇ ಅವಾಗ ದೂರ ಸರಿಸದಾಕಿಗೆ ಏನು ದೂರ ಸರಿಸಿ ಮೈ ಜಾಡಿಸಿದ ನೋಡ್ರಮ್ಮ.
ಹಾ.
ಸಿಟ್ಟಿಗೆ ಯಾರಿ ಕಣ್ಣು ಕೆಂಪು ಮಾಡಿ ಮೈ ಜಾಡಿಸಿ ಬಿಟ್ಟ. ಒಂದೊಂದು ಕೂದಲಕ್ಕೆ ಒಂದೊಂದು ಸಾಮಾನ್ಯಗಳು ಜೊತೆ ಆಡಕತ್ತೋತಿ.
ಹೌದ್ ಹೌದಲ್ರಿ ಮಾಸ್ತರ.
ಒಂದೊಂದು ಕೂದಲಕ್ಕ ಒಂದೊಂದು ಸಾಮಾನ್ಯ.
ಹೌದ್ ಹೌದ್.
ಈಕಿನ 8 ಪಟ್ಟ ಅಲ್ಲಿ ಅಲ್ಲಿ ನಿಂದಿರ್ತಾರೆ, ಹಾರ್ಕೊಂಡು ಹೋಗಿ ಯಾವ ಸಾಮಾನ್ಯ ತೊಗೊಂಡು ಇಟ್ಕೊಂಡು ಅಲ್ಲಿ ಯಾವ ಸಾಮಾನ್ಯ ಇಟ್ಕೊಂಡೇವ ನೀನು?
ಹೌದಲ್ರಿ. ಹಾ. ಹೌದಲ್ರಿ.
ನಿಜಗುಣ ಯಾರ ಕೂದಲಿಗೆ ಒಂದೊಂದು ಸಾಮಾನ್ಯ ಜೋತಾಡ ಒಂದೊಂದು ಕೂದಲಕ್ಕ
ಹೌದ್ ಹೌದ್.
10 ಅಲ್ಲ 20 ಅಲ್ಲ, ಈ ಕೂದಲುಗಳು ಎಷ್ಟು ಅದಾವಲ್ಲ ಮೈ ಮ್ಯಾಗ, ಅಟ್ಟು ಕೂದಲಕ್ಕೆ ಒಂದೊಂದು ಸಾಮಾನ್ಯ ಜೋಡಿಸ್ಯಾವ.
ಹೌದು.
ಆ ಮತ್ತು ಆ ಸಾಮಾನ್ಯಗಳು ಓಸು ನೀನು ಬಂದು ಹೊಸಲಕತ್ತು ನೀ ತಾಳ್ತಿ 8 ಪಾರ್ಲಕ್ಕಿನಿ ಅಲ್ಲಿ ಯಾವ ಸಾಮಾನ್ಯ ತೊಗೊಂಡು ಇಟ್ಕೊಂಡ್ರಿ ಹೇಳಿ ನೋಡೋಣ.
ಹೌದ್. ಹೌದಲ್ರಿ.
ನೀವು ಮಾತಾಡ ತಂಗಿ, ಭಾಳ ಇದು ಅದ. ಅದಕ್ಕಾಗಿ ಇಲ್ಲಿ ಏನು ಹೇಳ್ತಾರೆ ಕವಿಗಳು,
ಹೌದ್ ನಡೀರಿ.
8800 ತತ್ತಿ ಇಟ್ಟಾಳಿಕೆಯ ಪಾರ್ವತಿ. ಸರಸ್ವತಿ ಎಂಬು ಕೋಳಿ ತತ್ತಿ ಸ್ವರ ಮಾಡಿತು. ತತ್ತಿ ಇಡುವುದಕ್ಕಾಗಿ ಆಶ್ರಯದಲ್ಲಿ ಜಾಗ ನೋಡಿತು. ಮೋತಿ ಚುಚ್ಚಿ ಮರಿ ತಗುದು ಮಕ್ಕಳ ಗುಡಾಡಿತು. ಲಕ್ಷ್ಮೀ ಮರಿ 800, ಸರಸ್ವತಿ ಮರಿ 300, ಅಷ್ಟು ಕೂಡಿ 10,000 ಲೆಕ್ಕ ಕೂಡಿತು. ಹೋಜಿನ ಹೆಸರ ಹೇಳಿ ಹಡಿಸ ಕೋಳಿ ಜೋಗಳ ಹಾಡಿತು. ಹೋಜಿನ ಹೆಸರ ಹೇಳಿ ಹಡಿಸ ಕೋಳಿ ಜೋಗಳ ಹಾಡಿತು. ಓಂಕಾರಂಶದ ವೇದ ಮೂರ್ತಿ ಜಗದೈಯಲಿ ನೀನು ಜಗದೈಯಲಿ ಬೆಂದು ಕೂಡಿದ ನಿನ್ನ ಕೈಯಂಬು ಕೋಳಿಯ ಜಂಗ ತೊಳೆಯಲಿ. ಆದಿ ಬ್ರಹ್ಮ ಆದಿ ಮಧ್ಯ ಅಂತ್ಯ ತತಿ ಹುಟ್ಟಿಸಿದ ಭಗವಂತಗೆ ಅವನು ಭಗವಂತಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂವರು ಸುಪುತ್ರರಿಗೆ. 1008 ಬ್ರಹ್ಮಾಂಡ ನಾಯಕ ಭಗವಂತಗೆ ಹೌದು ಭಗವಂತಗೆ. ಸಹಸ್ರ ಸಹಸ್ರ ಲಕ್ಷಾನು ಕೋಟಿಗಳ ಜನ್ಮದಾತಗೆ. ಜತಿ ಬೇಕು ಪತಿ ಒಬ್ಬ, ಅವ ಇದ್ರ ನಿನ್ನ ರಬ್ಬ, ಗತಿಗಾಣ್ತದ ನಿನ್ನ ಹಬ್ಬ ಕಳೆ ಅರ್ಬಾಟ. ಪತಿ ನಾಥ ಇರುತನ ಸಿರಿ ನಿಂದು ಕಾಣ್ತದ ಘಟ, ವಸ್ತ ಒಡವಿಕ್ಕಿಂತ ಹೆಚ್ಚಿಗಲ್ಲೇನ ಹರದೇಶವರ ಗೂಟ. ಏ ಹೆಚ್ಚಿಗೆ ಇದ್ರ ನಿನ್ನ ಶಕ್ತಿ ಪರ್ಯಾಣ ತೆರ್ಕೊಂಡು ಯಾಕೆ ಬಿದ್ದೈತೆ? ಹುಚ್ಚುಚ್ಚಾಡಿ ತಿಂದಿ ಲತ್ತಿ ಹಂಗ ಸಹಲಕಾಟ, ಪರಾಣಕ ಇಚ್ಛ ಮಾಡಿ ಯಾಕ ಬೇಡಿದಿ ಗಂಡಿನ ಗೂಟ.
ಸಾಕ್ಷಾತ್ ಪಾರ್ವತಿ ಲಕ್ಷ್ಮೀ ಸರಸ್ವತಿ ಮೂರು ಮಂದಿ ಕೂಡಿ ಜೋಗಳು ಹಾಡ್ಯಾರ ಅವನಿಗೆ.
ಹಾ.
ಯಾರಿಗೆ?
ಹೌದಲ್ರಿ.
ಪರಮಾತ್ಮಗ.
ಹೌದ್ ಹೌದ್.
ಮೂರು ಮಂದಿ ಕೂಡಿ ಓಂಕಾರ ಅಂಶದ ವೇದ ಮೂರ್ತಿ ಜಗತ್ ಬರಿತ ಏನ ಜೋ ಜೋ.
ಹಾ.
ಆ ಜೋಗಳ ಪದ್ಯಕ್ಕೆ ತಂದು ಒಬ್ರು 10 ರೂಪಾಯಿ ಹಾಕ್ಯಾರ ಇಲ್ಲಿ, ಯಾವ್ದ್ರಾಗ ಪಡಗದೊಳಗೆ ಹಾಕ್ಯಾರ ಅವ್ರು.
ಹೌದಲ್ರಿ.
ಅದಕ್ಕೆ ಆ ಭಗವಂತ ಆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿಗೆ ಜೋ ತೊಟ್ಟದ ಹಾಕುವಂತ ಟೈಮ್ ಒಳಗೆ 10 ರೂಪಾಯಿ ತಂದು ಹಾಕ್ಯಾರಪ್ಪ ಅಂತಂದ್ರ ಆ ತ್ರಿಮೂರ್ತಿಗಳ ಆಶೀರ್ವಾದ ಅವ್ರ ಮ್ಯಾಲ ಸದಾ ಕಾಲ ಇರಲಿ.
ಸದಾ.
ಹೌದ್ ಹೌದ್.
ಅಕ್ಕಿನೇ ಜೋಗಳು ಹಾಡ ಅಂದ್ರೆ ಇಕ್ಕಿ ಜೋಗಳು ಹಾಡೋದು ಏನು ದೊಡ್ಡಾಗದ್ರಿ?
ಏ ಹೌದಲ್ರಿ ಮಾಸ್ತರ.
ಅವ್ರು ಹಾಡ್ಯಾರ ಪಾರ್ವತಿ ಮತ್ತು ಲಕ್ಷ್ಮೀ ಸರಸ್ವತಿ ಮೂರು ಮಂದಿ ಕೂಡಿ.
ಹೌದ್ ಹೌದ್.
ನೀವೇ ಹೆಚ್ಚಿನವ್ರು ದೇವಪ್ಪ, ನಿನ್ನಂತ ಅಧಿಕಾರಿ ಯಾರು ಇಲ್ಲ ಜಗತ್ತದೊಳಗೆ ತಿಳ್ಕೊಂಡು ಅವ್ರು ಜೋಗಳು ಹಾಡಿರೋ ತಂಗಿ, ನೀ ನಮಗೆ ಜೋಗಳು ಹಾಡಬೇಕೇ ಆಗ್ಯದ.
ಹಾ. ಹೌದ್ ಹೌದ್.
ಹಾಡಾರ್ದೆ ನಡೆಯಂಗಿಲ್ಲ. ಆಕಿ ಹೇಳ್ಯಾಳ ನೋಡ್ರಿ, ಯಾರ ಕ್ಯಾಲ್ಯಾಗ ಉತ್ತರ ಹೇಳಾಳಿಲ್ಲ.
ಹಾ.
ಸಂತಿ ಸೋದರ ಮಾವನ ಗಂಡ ಸಂಘ ಬಿಟ್ಟೇನ ಅಂತ ರಂಗದ ಗಂಡನ ಉಳ್ದಾಳಿ ಕಟ್ಟೇನ.
ಹೌದ್ ಹೌದ್.
ಬರಬರ್ಲಿ ಹೇಳಾಳಕಿ ಉತ್ತರ. ಯಾಕ್ರಿ?
ಹೌದಲ್ರಿ.
ಅಂತರಂಗದ ಗುಂಡ ಗಂಡನ ಕೂಡ ಕೂಡ್ಕೊಂಡಾಗ ನನಗೆ ಸುಖ ಆದತ್ತ ತಾನೇ ಹೇಳಾಳ.
ಹೌದ್ ಹೌದ್.
ಇದು ಹುಟ್ಟು ಸಾವ ಹುಟ್ಟು ಸಾವ ಅನ್ನುವಂಥ ಗಂಡ, ಇದು ಬಹಿರಂಗದ ಗಂಡ, ಇದು ಬೇಡ, ಅಂತರಂಗದ ಗಂಡನ ಕೂಡ ನಾ ಕೂಡ್ಕೊಂಡಿನಿ ಅಂತ ತಾನೇ ಹೇಳ.
ಹಾ.
ಮತ್ತೆ
ಮೊದಲ ಪ್ರಶ್ನೆನೂ ಮಾಡ್ತಾಳ.
ನಮ್ಮವನಿಗೆ ಕೂಡ್ಕೊಂಡಲ್ಲ ಮತ್ತೆ.
ಹಾ ಹಾ.
ನೀವು ಹೆಣ್ಮಕ್ಳನ್ನ ಕೂಡ್ಕೊ ಹೋಗು.
ಹೌದಲ್ರಿ. ಹೌದ್ ಹೌದ್.
ಅವ್ರ ಕೂಡ ಯಾಕೆ ಕೂಡ್ಕೊಂಡು?
ಹೌದಲ್ರಿ.
ನಮ್ ಕೂಡ ಕೂಡ್ಕೊಂಡು ಈಗ.
ಹೌದ್ ಹೌದ್.
ನೀವು ಕೇಳಿರಲ್ರಿ ಈಗ.
ಹಾ ಹಾ.
ಸಂತಿ ಸೋದರ ಭಾವನ ಸಂಘ ಬಿಟ್ಟೇನ,
ಬಿಟ್ಟೇನ.
ಅಂತರಂಗದ.
ಅಂತರಂಗದ ಗಂಡನ ಕೂಡ ಕಟ್ಟೇನ.
ಹಾ.
ಮತ್ತೆ ಅಂತರಂಗ ಗಂಡ ಯಾವನ? ನಮ್ಮವನೇನ.
ಹೌದು.
ಮತ್ತೆ ಅಲ್ಲೇ ಬಂದು ಕೂಡ್ಕೊಂಡಿದ್ದಿ.
ಹೌದ್ ಹೌದ್.
ಹಾ ಹಾ ಹಾ. ಹುಟ್ಟೋದಕ್ಕಿಂತ ಮೊದಲೇ ಹಜಾರು ಮಂದಿ ಕೆಟ್ಟೇನ ಅಂತ ಹೇಳ.
ಹೌದ್ ಹೌದ್.
ನೋಡ್ರಿ, ಕವಿ ಎಷ್ಟ ಸೂಕ್ಷ್ಮವಾದಂತ ಯಾವಾಗ ಬಳಸ್ಯಾನ ನಾವು.
ಹೌದಲ್ರಿ.
ಹುಟ್ಟೋದಕ್ಕಿಂತ ಮೊದಲೇ ಹಜಾರು ಮಂದಿಗೆ ಎಲ್ಲಿ ಕೆಟ್ಟಾಳಿಕಿ?
ಹಾ.
ಯವನಿಗಳ ಕಟ್ಟಳ.
ಇಲ್ಲೇ ಇಲ್ಲೇ ಕೆಟ್ಟಾಳ, ಹೊರಗೆ ಹುಡುಕ್ಯಾಡ್ರೆ ಸಿಗಂಗಿಲ್ಲ.
ಹೌದ್ ಹೌದ್.
ಇಲ್ಲಿ ಸಾವಿರ ಸಾವಿರ ಸಹಸ್ರಾರು ಜೀವಾಣುಗಳದಾವ. ಅಲ್ಲಿ ಎಲ್ಲ ತಿರುಗಾಡಿ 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 ಎಲ್ಲಿ ಬಂದಾಳ?
ಹೌದಲ್ರಿ.
ಅದೋ ಮುಖಕ್ಕೆ ಇಳಿದು ಅಲ್ಲಿ ಕೋಳಿ ಆಕಾರ ಇದ್ದುಳಿಕಿ, ಕುಕ್ಕುಟಾಸನದಾಗ ಇದ್ದುಳಿಕಿ.
ಹಾ. ಹೌದ್ ಹೌದ್.
ಕುಕ್ಕುಟಾಸನದಾಗ ಇದ್ದಂಥ ಶಿಶುವ ಘರ್ರನ್ನ ತಿಳ್ಕೊಂಡು ಕೆಳಗೆ ಬಂದದ, ಈ ಭೂಮಿಗೆ ಬಂದದ ಅಂದ್ರೆ ಅಲ್ಲಿ ಮೊದಲೇ ಕೆಟ್ಟಿನ ಅಂತ ಹೇಳ್ತಾನವ ಕವಿ.
ಹಾ. ಹೌದಲ್ರಿ.
ಇಲ್ಲಿ ಏನದ, ಸಹಸ್ರ ಸಹಸ್ರ ಚಕ್ರ ಏನದಲ್ಲ ಅದೆಲ್ಲ ತಿರ್ಗಾಡ್ಕೋ ತಿರ್ಗಾಡ್ಕೋ ತೆಳಗ್ ಬಂದಾಳಿಕಿ, ಅಲ್ಲೇ ಹಜಾರ್ ಮಂದಿ ಕೆಟ್ಟಿನ ಅಂತ ಹೇಳ್ಯಾನ ಕವಿ.
ಹಾ. ಹೌದ್ ಹೌದ್. ಹೌದಲ್ರಿ ಹೇಳ್ಯಾರ.
ಇನ್ನು ತನಕ 216 ಗಗ್ರಿ ತೊಟ್ಟೇನ.
ಹೌದಲ್ರಿ.
216 ಅಂದ್ರೆ ಯಾವ್ರಿ?
ಯಾವ್ರಿ ಮಾಸ್ತರ?
216 ಸಗ್ಗಿನಗಳಿಂದ ಇದು ಕಟಚಕ್ರ ತಯಾರಾಗ್ಯದ.
ಹೌದ್ ಹೌದ್.
ಅದಕ್ಕೆ 216 ಗಗ್ರಿ ತೊಟ್ಟೇನ ಅಂತ ಹೇಳ ನಾವು ಕವಿ.
ಹೌದ್ ಹೌದ್.
ಮಾತ ಬಹಳ ಇದು ಅದ ತಂಗಿ, ಸೂಕ್ಷ್ಮದ.
ಇವ್ರಿಗೆ ಎರಡೇ ಗಗರಿ ವಜ್ಜಿ ಆತವ ಮಾಸ್ತರ.
ಎಲ್ಲ ಆಗಲ್ಲ. ಮತ್ತೆ ಪ್ರಶ್ನೆ ಮಾಡೋಣಲ್ರಿ.
ಅದು ಏನ್ರಿ ಮಾಸ್ತರ?
ಏನಂತ?
ನಮ್ಮ ಶರೀರ ಒಳಗ ಪಿಂಡ ಹುಟ್ಟಬೇಕಾದ್ರೆ ಪೈಲೇನೆ ಪಿಂಡ ಹುಟ್ಟ್ಯದ, ಪ್ರಾಣ ಒಳಗ ಬಂದು ಸೇರಿಲ್ಲ ಅಂತ ಹೇಳ್ತಾಳ್ರಿ.
ಹಿಂದ್ರಗಡೆ ಬಂದು ಸೇರ್ಯಾದ.
ಹೌದಲ್ರಿ. ಹೌದ್ ಹೌದ್.
ಹಿಂದ್ಗಡೆ ಬಂದು ಸೇರ್ಯದ.
ಹಾ.
ಐಡಿ ಕಡೆ ಬಂದದ ಅಂತ ಹೇಳ್ತಾರ.
ಇಲ್ಲ, ನಾವು ದೃಷ್ಟಾಂತ ಕೊಡ್ತೀನಿ.
ಅದೇ ಹೇಳ್ರಿ.
ಹಂಗ.
ಈಗ 3 ತಿಂಗಳಾಗ್ಲಿ, 1 ತಿಂಗಳಾಗ್ಲಿ,
ಹಾ.
ಅಕ್ಕಿ ಗೊತ್ತದ ಅದೆಲ್ಲ.
ಹ್ಞೂ ಹ್ಞೂ ಕೊಡುದ ಹೇಳು.
ಹೌದಲ್ರಿ.
ಹಾ.
ಆ ಕಡೆ
ಹಾ.
ಅಚಾನಕ ಆ ಪ್ರಾಣ ಒಳಗ ಉಳಿಲಿಲ್ಲ ಅಂದ್ರ ಹೊಟ್ಟಿ ಬೀಳ್ತದ.
ಹಾ ಹಾ
ಇದು ನೆನ್ಪಿಟ್ಕೊಳ್ಳಿ ನಿಮ್ಗೆ ಎಲ್ಲರಿಗೂ ಗೊತ್ತು.
ಹೌದಲ್ರಿ.
ಹೌದು,
ಪ್ರಾಣ ಇದ್ದಾಗ ಪಿಂಡ ತಯಾರಾಗ್ತದೆ ಒಳಗ.
ಬೆಳೀತದ.
ಅಚಾನಕ ಪ್ರಾಣಿನ ಅಂಶ ಇರ್ಲಿಲ್ಲ ಇಲ್ಲ ಅಂದ್ರೆ ಒಂದು ಪಿಂಡ ಬೀಳ್ತದ ಹೊರಗೆ.
ಹೌದು,
ಹೌದಲ್ರಿ.
ಇದು ಪೈಲೆ ತಿಳ್ಕೊಳ್ಳಿ, ಡಾಕ್ಟರ್ ಕೇಳ್ರಿ.
ಹೌದು, ಬರೋಬರ, ಕರೆಕ್ಟ್ ಅದು.
ಹೌದ್ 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 ಹೌದಲ್ರಿ.
ಅದಕ್ಕ ಮಾರಿ ಮುಗುಳಿ ಇಲ್ಲಾರ ದೇವ್ರಿಗೆ ಎಡಿ ಕೊಟ್ಟೇನ ಅಂತ ಹೇಳೋಡಕಿ.
ಹಾ
ಮಾರಿ ಮುಗುಳಿ ಇಲ್ಲಾರ ದೇವ್ರು ಎಲ್ಲಿದಾನ ಕೇಳಿದ್ರೆ ಹೇಳ್ತಾಳ ಎಲ್ರಿಗಿ, ಹಾಡೋದ್ ಅಟ್ಟೆ ಮಾಡ್ತಾಳ ಅಷ್ಟೇ.
ಅಖಂಡ ಪರಬ್ರಹ್ಮ ಅವನಿಗೆ.
ಹೌದ್ ಹೌದ್
ಮಾರಿ ಮುಗುಳಿ ಇಲ್ಲಾರ ದೇವ್ರು ಎಲ್ಲದ್ರಿ? ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯ ತೀತಿ ವಿರಾಟ ಹಿರಣ್ಯ ಗರ್ಭ ಅಚ್ಚಿ ಕಡೆಗೆ ಅದ ನಾವು.
ಹೌದು,
ಹೌದ್ ಹೌದ್
ಅಲ್ಲಿ ನಾವು ಮಾರಿ ಮುಗುಳಿ ಇಲ್ಲಾರ ದೇವ್ರ ಅಲ್ಲಿ ತನ ಹೋಗ್ಬೇಕಾದ್ರೆ ಈಕಿಗೆ ನೀಗಂಗಿಲ್ಲ.
ಹೌದ್ ಹೌದ್
ತೂರ್ಯ ತೂರ್ಯ ತೀರ್ಥದ ಅಚ್ಚಿ ಕಡೆಗೆ ಅದ ನಾವು.
ಹೌದ್ ಹೌದ್
ಆ ಅಲ್ಲಿ ಹೋಗಿ ಆ ಮಾರಿ ಮುಗುಳಿ ಇಲ್ಲಾರ ದೇವ್ರಿಗೆ ಕೂಡ್ಕೋಬೇಕಾದ್ರ ನಿನ್ನ ಕೈಲಿ ಆಗಂಗಿಲ್ಲ ತಂಗಿ.
ಹಾ
ಅದು ತಗೊಂಡವ್ರಿಗೆ ಗೊತ್ತಾ, ಮಾಡ್ದವ್ರಿಗೆ ಗೊತ್ತದ.
ನಿಮ್ಮ ಆತ್ಮ ನಮ್ಮದು ಊರು ಯಾವುದು, ತಾಲೂಕು ಯಾವುದು, ಹಳ್ಳಿ ಯಾವುದು, ಪೋಸ್ಟ್ ಯಾವುದು,
ಹೌದ್ ಹೌದ್
ಹೇಳು ಕೇಳ್ತೀನಿ.
ಹೌದಲ್ರಿ.
ಆತ್ಮಾರಾಮಂದು
ಹಾ
ಊರು ಯಾವುದು
ಅವನ ಹೆಸರು ಏನು?
ಹಾ
ನನ್ನ ಹೆಸರು ಅವಿನಾಶ ಅದ ತಂಗಿ.
ಹಾ
ಕೇಳ್ತಾ ತಂಗಿ, ಕೇಳ್ತಾ ಏನೋ ಸ್ವಲ್ಪ
ನನ್ನ ಹೆಸರು ಅವಿನಾಶ, ಪಿತಾ ಆತ್ಮಾರಾಮ. ನಾನಿರುವ ನಗರ ಓಂಕಾರ ಗ್ರಾಮ.
ಹೌದ್ ಹೌದ್
ನನಗೂ ನಿನಗೆ ಎಷ್ಟು ಅಂತರದ ಅಂದ್ರ ಓಂ ಸೋಮ ಅನ್ನುವಂಥದ್ದು ಅಷ್ಟೇ ಅಂತರದ.
ಹೌದ್ ಹೌದ್
ನನಗ ನಿನಗೆ ಎಷ್ಟು ಅಂತರದ? ಓಂ ಸೋಮ ಅನ್ನುವಂಥದ್ದು ಏನದಲ್ಲ ಅಷ್ಟೇ ಅಂತರದ ಅಂತ ಹೇಳ್ತಾನೆ ಕವಿ.
ಹಾ
ಅದಕ್ಕೆ ನಾನಿರುವ ನಗರ ಓಂಕಾರ ಗ್ರಾಮ, ನನ್ನ ಅಡ್ಡ ಹೆಸರು ಪರತರ ಬ್ರಹ್ಮ.
ಹಾ ಹೌದ್ ಹೌದಲ್ರಿ.
ಬರ್ಕೋತಂಗಿ ಕೈ ಮ್ಯಾಗ ನೀ. ಹ್ಞೂ, ಮತ್ತು ನಿಮ್ಮ ಶಕ್ತಿದು ಎಲ್ಲದ ಆಧಾರ ನೀ ಹೇಳ್ಬೇಕಲ್ಲ, ಹೆಂಗೆ ಹೇಳಿ ಹಿಂಗೆ ನನ್ನ ಹೆಸರು ಇಂಥದ್ದೇ ಅದ, ನನ್ನ ಅಡ್ಡ ಹೆಸರು ಹಿಂಗೆ ಅದ, ನನ್ನ ಊರು ಇಂಥದ್ದೇ ಅದ ಅಂತ ಹೇಳು.
ಹೌದ್ ಹೌದ್. ನಾ ಇಲ್ಲೇ ಹುಟ್ಟೀನಿ.
ಏನ
ಹ್ಞೂ, ಇಟ್ಟು ಎಲ್ಲ ಇಟ್ಕೊಂಡಾಳ ಮಗಳು, ಮತ್ತೆ ನನಗೆ ಪ್ರಶ್ನೆ ಮಾಡಕತ್ತಾಳ ನೋಡು.
ಆ ಹುಟ್ಟು ಜಾಗನೇ ತೋರ್ಸ್ಬೇಕಲ್ರಿ.
ಏ ಇಲ್ರಿ, ಅವ್ರ ಮಾತ್ರ ತಡ್ಕೊಂಡು ಮತ್ತೆ
ಹಾ
ತ್ರಿಪುರ ಏನ? ಹಾ ಹಾ ಹಾ
ಇವ್ರ ಹೆಣ್ಮಕ್ಳು ಕುಟ್ಟ ಬೀಸ್ಬೇಕಾದ್ರೆ ಕುಟ್ಟಬೇಕಾದ್ರೆ ಏನಂತ ಕುಡ್ತಾರೆ?
ಹ್ಞೂ, ಓಮನೆಂದು ಕೊಟ್ಟುವೆ ಸೋಮ ಎಂದು ಬೀಸುವೆ,
ಏನಂತ ಕೊಡ್ತಾರ್ರಿ ಮಾಸ್ತರ? ಹೌದ್ ಹೌದ್
ಹಾ,
ಓಂ ಸೋಮ ಎರಡು ತಿಳಿಬೇಕನಾರಿ ಹಾಕವ ಹೇರಿ.
ಹೌದಲ್ರಿ.
ಯಾಕ್ರಿ?
ಹಾ
ಅವ್ರ ಹೆಣ್ಮಕ್ಳು ಏನಾರಲ್ಲ, ಮತ್ತೆ ಎಷ್ಟು ಬ್ಯಾರೆದಕ್ಕೇನು?
ಹೌದೌದು, ಖರೆ ಅದು. ಹಾ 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 ತಾಯಿನೇ ಹೆಚ್ಚಿದ್ರಪ್ಪ ಅಂತಂದ್ರ ಅವ್ರ ತಾಯಿ ಹೆಸರು ತೊಗೊಂಡು ಕೂಟಬೇಕಾಗಿತ್ತಲ್ಲ, ಆಗಿಲ್ಲ.
ಹಾ
ಅದಕ್ಕ ಈಗ ಎಷ್ಟೋ ಮಂದಿ ಮಹಾತ್ಮರಾಗಿ ಹೋಗ್ಯಾರಿ ಸರ್, ಸ್ವಿಚಾರಪ್ಪ ಆಗಿ ಹೋಗ್ಯಾರ.
ಹಾ
ತಾಯಿ ಮಕ್ಕಳು, ತಂದೆ ಮಕ್ಕಳು, ಗುರುವಿನ ಮಕ್ಕಳು, ಹೀಗೆ ಒಂದು 4 ನಮೂನಿ ಅದಾರಪ್ಪ.
ಹೌದಲ್ರಿ.
ಇವೇನು ಬಂದವಲ್ಲ ಹಾಡಕ್ಕೆ ಇವೆಲ್ಲ ತಾಯಿ ಮಕ್ಕಳು. ಅದಕ್ಕೆ ತಾಯಿ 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 ಅವ್ವ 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 ಅಂತ ಇರ್ತಾವ ಇವು.
ಹಾ
ಇವು ತಾಯಿ ಹೊಟ್ಲೇನೆ ಹುಟ್ಟಿರ್ತಾವ ಇವು.
ಹೌದಲ್ರಿ. ಹಾ ಹಾ
ಇವಕ್ಕೆ ತಾಯಿ ಮಕ್ಕಳು ಅಂತಾರ. ಇನ್ನು ತಂದೆ ಮಕ್ಕಳು ಅಂದ್ರೆ ಯಾರು? ಸಂಗೊಳ್ಳಿ ರಾಯಣ್ಣ ಅಂಥವ್ರೆಲ್ಲ ತಂದೆ ಮಕ್ಕಳು.
ಹಾ ಹಾ
ಮತ್ತು ಗುರುವಿನ ಮಕ್ಕಳು ಯಾರು?
ಹಾ
ಗುರುವಿನ ಮಕ್ಕಳು ಯಾರಪ್ಪ ಅಂತಂದ್ರ ಈಗ ಮುಗುಳ್ಕೋಳದ ಎಲ್ಲ ಲಿಂಗ ಎಷ್ಟು ಜಪ ಮಾಡ್ತೀವಿ ಒಂದು ದಿನಕ್ಕೆ?
ಹಾ
7 ಕೋಟಿ ಜಪ ಮಾಡ್ತೀನಂತ ಎಲ್ಲ ಲಿಂಗ. 7 ಕೋಟಿ ಜಪ ಮಾಡಿ ಗುರು ಎಲ್ಲ ಲಿಂಗ ಎಲ್ಲ ಲಿಂಗ ಏನ್ ಮಾಡ್ತಿದ್ದ? ದಿನ 7 ಕೋಟಿ ಜಪ ಮಾಡ್ತಿದ್ದ.
ಹೌದ್ ಹೌದ್.
ಅವ ಗುರುವಿನ ಮಗ. ತಾಯಿ ಹೆಸರು ಎಲ್ಲರೂ ಅಂದಾರೇನ್ರಿ? ಮುಗುಳ್ಕೋಳ ಯಲ್ಲಪ್ಪ ಮಹಾರಾಜ ಯಾರ ಮಗ ಅಂದ ಕೂಡ ಏನ್ ಹೇಳ್ತಾರ? ಲಚ್ಚಾಳ ಸಿದ್ದಪ್ಪ ಮಹಾರಾಜನ ಮಗ ಅಂತಾರ ಅವನಿಗೆ.
ಹೌದ್ ಹೌದ್.
ಇವ ಗುರುವಿನ ಮಗ.
ಹಾ.
ಇನ್ನು ದೇವದಾಸ್ಯರ ಮಕ್ಕಳು. ಈಗ ಹೇಳದ್ನಲ್ರಿ ನೀವು ದೇವದಾಸ್ಯರು.
ಹೌದಲ್ರಿ. ಹಾ.
ಇವು ತಾಯಿ ಮಕ್ಕಳು, ಇವು ದೇವದಾಸ್ಯರ ಮಕ್ಕಳು. ಇನ್ನು ಇನ್ನೊಂದು ನಮ್ನಿ ಇರ್ತಾವ್ರಿ.
ಅದೇ ಹೆಂಗ್ರಿ?
ಸಿಕ್ಕಲ್ಲ ಮಾಡಿಸ್ಕೊಂಡಿರ ಹಡಿತಾವ ನೋಡ್ರಿ ಕಂಟ್ಯಾಗ ಪಂಟ್ಯಾಗ.
ಹೌದ್ ಹೌದ್.
ಅವು ಹಾದ್ರಗಿತ್ತರ ಮಕ್ಕಳು.
ಹೌದ್ ಹೌದಲ್ರಿ.
ಹೌದು, ಸುದ್ದ ಸುದ್ದಲ್ರಿ ಮತ್ತಕ್ಕೆ.
ಹಾ.
ಅದಕ್ಕ ಹಿಂಗ್ ತಂಗಿ ನಾಲ್ಕು ನಮೂನೆ ಅದಾವ ಮಕ್ಕಳದೊಳಗೆ. ನೀವು ಸುಮ್ಮನೆ ಏನಾರ ಮಾಡ್ತೇವೆ ಅನ್ನೋ ಕೆಲಸ ಉಂಟಲ್ಲ.
ಹಾ. ಹೌದಲ್ರಿ.
ನಮಗ ಒಂದು ಸಂಶಯ ಹೊಂಟದ್ರಿ ಮತ್ತೆ.
ಹೆಂಗ?
ಇವ್ರ ತಾಯಿ ದೊಡ್ಡಕ್ಕೆ ಆದ್ರ ಈ ಮೈದ್ರಿ ಊರಾಗ
ಹಾ. ಹಾ.
ಹೌದಲ್ರಿ.
ನಮ್ಮವ್ವ ಅಕ್ಕಿನೂ ನಮ್ಮವನೇ.
ಹೌದು.
ಹೌದಿಲ್ಲ, ಜನ್ಮ ಕೊಟ್ಟಾಳ.
ಹಾ.
ಮತ್ತೆ ತಾಯಿ ದೊಡ್ಡಕ್ಕಿದ್ರೆ ಅಪ್ಪನ ಹೆಸರು ಸಾಲಾಗಿರ್ತದೆ, ಅವನ ಹೆಸರು ಸಾಲಾಗಿರ್ತದ.
ಏ, ಅಪ್ಪನ ಹೆಸರು ಇರ್ತದಲ್ರಿ ಮಾಸ್ತರ್.
ನೀವ್ ಹೇಳ್ರಿ.
ಬರೋಬರ್.
ಹಾ.
ಆ, ಸಾಲಾಗ ಯಾರ್ದ್ ಹೆಸರು ಇರ್ತದ?
ಹೌದ್ ಹೌದ್. ಈ ಮಾತು ಖರೆ ತಿಳ್ಕೊಂಡು 20 ಹೊಂಟೋಡ್ರಿ ಮಾತಿಗೆ.
ಯಾವ ನಮ್ಮ ಬಸವಣ್ಣ ಕಾಕ ಅವರು ಆಗಂಗಿಲ್ಲ, ಇದು ಕೆಲಸ ಏನೋ ಅಂತ ತಿಳ್ಕೊಂಡು ಅವ್ರು ಏನ್ ಮಾಡಲ್ಲ, 21 ರೂಪಾಯಿ ಸಹಾಯ ಸಲ್ಲಿಸಿದಾರ.
ಸಾಲಿನ ಮಾತಿ ಕೊಟ್ರ. ಹಾ.
ಅವ್ರ ಚರಣದಲ್ಲಿ ವಾಸ ಮಾಡಿರುವಂತ ಗುರುವಿನ ಚರಣಕ್ಕಾದ ನಾನು ಪೂರ್ಣ ಅವರನ್ನು ಮನಿಸ್ತಾರೆ. ಅದಕ್ಕ ಈ ಸದ್ ತಾಯಿನೇ ಹಚ್ಚಿದಳಪ್ಪ ಅಂತಂದ್ರ ಎಲ್ಲಾ ಕಡೆಗೆ ತಾಯಿ ಹೆಸರೇ ಹಚ್ಚಬೇಕಾಗಿತ್ತು.
ಹಾ. ಹೌದಲ್ರಿ. ಹೌದ್ ಹೌದ್.
ಸಾಲ್ಯಾಗ ನಿಂದ ಯಾಕೆ ಹೆಸರು ಹಚ್ಚಿಲ್ಲ?
ಇವ್ರದೆಲ್ಲ ಹಚ್ಚಾರಿ ಮಾಸ್ತರ್.
ಹಚ್ಚಬೇಕಾಗಿತ್ತಲ್ಲ.
ಹಾ.
ಜಾಕಂತ ಹಚ್ಚೋದ್ರಂದ್ರ ಮಾಸ್ತರ್.
ಏನ್ ಆತಿದ್ರಿ?